ಏನು ಹೇಳ್ತಾರೆ ಜ್ಞಾನಿಗಳು? ನಿದ್ರಾಭಂಗ ಕಥಾಚ್ಛೇದೋ ದಾಂಪತ್ಯ ಪ್ರೀತಿ ಭೇದನಃ ಮಿತ್ರಭೇದ ತಥಾ ವಿದ್ಯಾವಿಘ್ನ ಪರಮಪಾತಕಂ. ನಿದ್ರೆ ಮಾಡೋರ್ನ ಭಂಗನ ಮಾಡಬೇಡ್ದಂತೆ, ಅದು ಪಾಪದೋಷ. ಅಂದರೆ ಇವ್ರು ಇಲ್ಲಿ ಮನಿಕೊಳ್ಳೋನಲ್ಲ, ಪಾಪ ಎಲ್ಲೋ ಹೊರಗಡೆ
ಹರ್ಕತೆ ಮಾಡೋಂಥ ಮನಗೆ ಮಲಗದ ಅವ್ರಿಗಿಲ್ಲ.
ಅವ್ರಿಗಿಲ್ಲ, ಅವ್ರ ಮನ್ನಣೆ ಇಲ್ಲ, ಕನ್ಸ್ಟ್ರಕ್ಷನ್ ನಾವು ಕೊಡಲ್ಲ. ನಿದ್ರಾಭಂಗ, ಪಾಪ ಎಲ್ಲೋ ನಿದ್ದೆಗೆಟ್ಟಿರ್ತಾರೆ, ಎಲ್ಲೋ ಒಂದು ನಿದ್ದೆ ಮಾಡ್ಕೊಳ್ಳೋದು ಮನೆಗಿರ್ತಾರೆ, ಅವ್ರಿಗೆ ಸುಣ್ಣ ಸೀಟೋದು, ನೀರು ಎರ್ಚೋದು, ಗಲಾಟೆ ಮಾಡೋದು, ಅವ್ರ ಮ್ಯಾಲೆ ಕೆಬ್ಸೋದು, ಇದೆಲ್ಲ ಮಾಡೋದು, ಇದು ಪಾಪ ದೋಷ. ನಿದ್ರಾಭಂಗ ಕಥಾಚ್ಛೇದು, ಹರಕತೆ ಮಾಡುವ ಗಲಾಟೆ ಮಾಡೋದು, ಇದಕ್ಕಿಂತ ಪಾಪವಾದ ಇನ್ನೊಂದಿಲ್ಲ. ತಿಗಣೆ ಆಗ್ಬಿಡ್ತಾರಂತೆ ಮುಂದಿನ ಜನ್ಮಕ್ಕೆ, ತಿಗಣೆ ಆಗ್ಬಿಡ್ತಾರೆ. ಅದಕ್ಕೆ ಹುಷಾರು, ತಿಗಣೆ ಆಗ್ಬಿಡ್ತೀರೋ ಮನುಷ್ಯನಾಗ್ಬಿಡ್ಬೇಕು, ನೀವೇ ತೀರ್ಮಾನ ತಗೋಬೇಕು. ನಿದ್ರಾಭಂಗ ಕಥಾಚ್ಛೇದೋ ದಾಂಪತ್ಯ ಪ್ರೀತಿ ವೇದನಃ. ಹೊಸ್ದಾಗಿ ಮದುವೆ ಆದವರು ಏನೋ ಒಂದೆರಡು ಮಾತಾಡ್ಕೊಳ್ಳೋಣ ಅಂತ ಪ್ರತಿಯೊಬ್ಬರಿಗೂ ಆಸೆ ಅಲ್ವಾ? ಹೊಸ್ದಾಗಿ ಮದುವೆ ಆದ ಹೆಣ್ಣು ಗಂಡು ಯಾರು ಇಲ್ಲದಿದ್ದಾಗ ಏನೋ ಮಾತಾಡ್ಕೋಬೇಕು ಅಂದರೆ ಇಲ್ಲಿ ಕುಂತಿದ್ದಲ್ಲ ಹುಡುಗ ಆಯ್ತಾ,
ಅದೆಲ್ಲ ಹೊರ, ಅದೆಲ್ಲ ಹೊರ.
ಇಂಥವು ಸುಮ್ಮನಿರಲ್ಲ. ಅವ್ರೇನೋ ಪಿಸ್ ಪಿಸ್ ಅಂತ ಇದ್ರೆ ಮ್ಯಾವ ಏ ಉಗ್ಗೆ ಮತ್ತೆ ಉಂಗೆ ಇಲ್ಲಿ ಬಂದವನೇ ಮ್ಯಾವ ಅನ್ನಕ್ಕೆ. ಪ್ರೀತಿ ಭೇದ ಮಿತ್ರಭೇದಸ್ತಥಾ ವಿದ್ಯಾ ವಿಘ್ನ. ಮಿತ್ರರಿಗೆ ಭೇದ ಒಯ್ಯೋದು. ನೀನೇನು ಹೆದರ್ಕೆ ಬೇಡ ಕಣೋ, ನಾನಿದ್ದೀನಿ ಹತ್ತೋ ತಿಂಗಳ ಮಕ್ಕೆ ಹಣ್ಮಟ್ಟೆ ಹಿಡ್ಕೊಂಡು ರಬ್ಬನ ಕೆಳಗೆ ಬಿದ್ದರೆ ಅವನೇ ಎಲ್ಲಿ ಇವ್ರ ಮಲ್ಲ ಅವನವನೇ, ಇವನು ಇಲ್ಲಿ ವ್ಯಾಂತಾನೆ. ಮಿತ್ರಭೇದ ತಥಾ ವಿದ್ಯಾ ವಿಘ್ನ, ವಿದ್ಯೆ ಕಲಿಯೋರಿಗೆ ತೊಂದರೆ ಕೊಡೋದು, ಇದು ಬಹಳ ಪಾಪ ದೋಷ. ಏನೋ ನಾಲ್ಕು ಅಕ್ಷರ ಕಲಿತ್ರೆ ಲೋಕಕ್ಕೆ ಬೆಳಕಾಯ್ತಾನೆ, ಇಲ್ಲ ಇಂಜಿನಿಯರ್ ಆಯ್ತಾನೋ ಡಾಕ್ಟರ್ ಆಯ್ತಾನೋ, ಲೋಕ ಕಲ್ಯಾಣವಾಗ್ತಕ್ಕಂಥ ಕೆಲಸ ಮಾಡುವಂಥ ಮನುಷ್ಯನಾಗ್ಬಿಡ್ತಾನೆ. ಅಂಥವ್ರಿಗೆ ನಾವು ತೊಂದರೆ ಕೊಟ್ಬಿಟ್ರೆ ಆ ಪಾಪ ನಮ್ಮನ್ನು ಅಟ್ಟುಣ್ತದಂತೆ. ಅದಕ್ಕೋಸ್ಕರ ನಿದ್ರಾಭಂಗ ಕಥಾಚೇದು ದಾಂಪತ್ಯ ಪ್ರೀತಿ ವೇದನಃ ಮಿತ್ರಭೇದ ಸತಾ ವಿದ್ಯಾ ವಿಘ್ನ ಪರಮಪಾತಕಂ ಅಂತ ಹೇಳ್ತಾರೆ ಶಾಸ್ತ್ರಕಾರರು. ಈಗೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ. ಗಟ್ಟಿಯಾಗಿ ಒಂದ್ಸಲ ಗೋವಿಂದ ಅಂದ್ಬಿಡ್ರವ, ನೋಡ್ತೀನಿ ನಿಮ್ಮ ಶಬ್ದ ಏನಾರ ಈ ಕಡೆಗೆ ಬಂದರೆ ನೀವು ಜೀವಾಗಿದ್ದೀರಿ ಅಂತ, ಇಲ್ಲಾಂದ್ರೆ ನಾನು ನಂಬಕ್ಕಾಗಲ್ಲ. ಜೈ ಇಂದಿರಾ ರಮಣ ಗೋವಿಂದ
ಗೋವಿಂದ ಗೋವಿಂದ ಎನ್ನಿರ ನಿಂಬಾಯಿಂದ, ಗೋವಿಂದ ಗೋವಿಂದ ಎನ್ನಿರ. ವೆಂಕಟರಮಣ ಗೋವಿಂದ ಎನ್ನಿರ ನಿಂಬಾಯಿಂದ, ವೆಂಕಟರಮಣ ಎನ್ನಿರ ನಿಂಬಾಯಿಂದ.
ಗೋವಿಂದ ಗೋವಿಂದ ಎನ್ನೀರೋ ಗೋವಿಂದ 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 ಎನ್ನೀರೋ ನಿಮ್ಮ ಬಾಯಿಂದ ಗೋವಿಂದ ಗೋವಿಂದ. ಬಾಯಿಂದ ಗೋವಿಂದ ಗೋವಿಂದ. ಏನನ್ಬೇಕು? ಗೋವಿಂದ, ನಾರಾಯಣ, ಕೃಷ್ಣ ಯಾವ್ದಾದ್ರು ಒಂದು ಅಂದರೆ ಭಗವಂತ ಬಂದಿರುವ ದೋಷವನ್ನೆಲ್ಲ ದೂರ ಮಾಡ್ತಾನೆ. ಏನೇ ಬೆನ್ನೋವಿರಲಿ, ಬೆನ್ನೂರಿನರ ಒಡಿತಾ ಇರಲಿ, ವಯಸ್ಸಾಗಿರಲಿ, ಎಂತೆಂಥ ಮಹಾನುಭಾವರು ಕೂಡ ಆ ಭಗವಂತನ ಸ್ತೋತ್ರ ಮಾಡಿ ಪುನೀತರಾಗಿದ್ದಾರೆ ಅಂದಮೇಲೆ ನಾವು ಆ ಭಗವಂತನ ಧ್ಯಾನ ಮಾಡೋದಕ್ಕೆ ನಾಚಿಕಬಾರದು. ಅಂದಮೇಲೆ ಇನ್ನು ಕಥಾಭಾಗದ ಕಡೆ ಬರೋಣ. ಇಲ್ಲಿ ಯಾವ ಪರಮಾತ್ಮ ತಾನು ಪ್ರತ್ಯಕ್ಷನಾದ ನಕ್ಕನಂತ್ಯ ರಾಜ, ಈಗೊಂದು ಗಳಿಗೆಗೆ ನೀನು ರಾಜ. ಯಾವಾಗ? ಈಗೊಂದು ಗಳಿಗೆ ಮುಂಚೆ. ಈಗ ಏನಿಲ್ಲದ ಭಿಕಾರಿ, ಅರಣ್ಯದಲ್ಲಿ ನರಳಾಡ್ತಾ ಇದೀಯ ನೋಡು. ಭಗವಂತ ಜ್ಞಾನ ಕೊಟ್ಬಿಟ್ಟ. ಯಾವಾಗ ಜ್ಞಾನ ಬಂತೋ ಆ ಕಡೆಯಿಂದ ಈ ಕಡೆಗೆ ಹೊರಳಾಡ್ತಾ ಇದ್ದಾನೆ ಸತ್ಯವ್ರತ. ಮೈಕೈಯೆಲ್ಲ ಗಾಯವಾಗಿದೆ, ರಕ್ತ ಸೋರ್ತಾ ಇದೆ. ಎಲ್ಲಿ ನನ್ನ ರಾಣಿ, ನನ್ನ ಚಂದ್ರಹಾಸೆ? ದೇವಿ! ದೂರದಲ್ಲಿ ಬಿದ್ದಿದ್ದ ಮಹಾರಾಣಿ ಚಂದ್ರಹಾಸೆ ಕೇಳಿಸಿಕೊಂಡು ಸ್ವಾಮಿ ದೇವಿ ಓಡೋಡಿ ಬರ್ತಾಳಂತೆ. ಮಹಾರಾಜ ಚಂದ್ರಹಾಸೆ ಕೊರಳನ್ನು ತಬ್ಬಿಕೊಂಡು ಅಳಲಾರಂಭಿಸಿದ. ಅಳಲಾರಂಭಿಸಿದ. ದೇವರು ನಮ್ಮನ್ನು ಯಾವ ಗತಿಗೆ ತಂದು ಬಿಟ್ಟೆ ದೇವಿ, ಯಾವ ಗತಿಗೆ ತಂದು ಬಿಟ್ಟ. ಎಲ್ಲಿ ಅಶ್ವ ಅಂದರೆ ಅಲ್ಲೊಂದೆಡೆ ಅಶ್ವ ನಿಂತಿತ್ತು. ಅಶ್ವವನ್ನು ಕೈಲಿಡ್ಕೊಂಡ್ರು, ಗಂಟು ಮೂಟೆಗಳನ್ನು ತಬ್ಬಿಕೊಂಡ್ರು. ಕಾಡ್ಗಿಚ್ಚಿಗೆ ಬೆದರುತ್ತಾ, ಕಾಡು ಮೃಗಗಳಿಗೆ ಅಂಜುತ್ತಾ, ಆ ಹುಲಿ ಕರಡಿ ಸಿಂಹ ಶಾರ್ದೂಲ ವಾಸ ಮಾಡ್ತಕ್ಕಂಥ ಅಭಯಾರಣ್ಯ, ಆ ಕಾಡು ಮೃಗಗಳಿಗೆ ಹೆದರಿ ಓಡ್ತಾರೆ. ಕಾಡ್ಗಿಚ್ಚು ಹತ್ತಿ ಉರಿತಾ ಇದೆ, ಅದಕ್ಕೆ ಹಂಜಿ ಹಂಜಿ ಬೆದರಿ ಬೆದರಿ ಹೋಗ್ತಾ ಇದ್ದಾರೆ. ಹತ್ತಾರು ದಿನವೆಲ್ಲ ಅರಣ್ಯದಲ್ಲಿ ಅಲೆದಾಡಿದ್ದಾರೆ. ಅಲ್ಲೊಂದು ವಟುವೃಕ್ಷ ಗೊಂಡಾರಣ್ಯದಲ್ಲಿ ಇತ್ತ ಎನ್ನುವರಿಲ್ಲ, ಎತ್ತ ನೀ ಹೋಗುವೆ ಎಂದು ಕೇಳುವವರ್ಯಾರಿಲ್ಲ. ಈ ಕಡೆ ಬಾನೂರು ಇಲ್ಲ, ನೀವು ಯಾವ ಕಡೆ ಹೋಯ್ತಿ ಅಂತ ಕೇಳೋರು ಇಲ್ಲ. ಅನಾಥನಿಗೆ ಆಕಾಶವೇ ಕಾವಲು ಅನ್ನೋ ಹಾಗೆ ನಿರ್ಜನವಾದ ಪ್ರದೇಶ. 11 ದಿನ ಸಾಯಂಕಾಲವಾಗೋಯ್ತು. ಒಂದು ವಟುವೃಕ್ಷ, ವಟುವೃಕ್ಷ ಅಂತ ನಿಮಗೆಲ್ಲ ಗೊತ್ತಲ್ಲ, ಏನು ಹೇಳಿ ವಟುವೃಕ್ಷ ಅಂದರೆ? ಇವರೇನು ಟೀ ಕುಡಿಯೋಕ್ಕೂ ಕಡಲೆ ಉಸಿರು ತಿನ್ನೋಕ್ಕೂ ಬಂದರು ಏನಪ್ಪ?
ಆಳದ ಮರ.
ನಂಗೆ ಗೊತ್ತಿಲ್ಲ ಹೇಳ್ರಿ, ನಮಗಂತೂ ಗೊತ್ತಿಲ್ಲ ಹೇಳ್ರಿ.
ಹಾಲದ ಮರಕ್ಕೆ ವಟುವೃಕ್ಷ ಅಂತಾರೆ.
ಹಾಂ, ಅದು.
ವಿಶಾಲವಾಗ್ತಕ್ಕಂಥ ವೃಕ್ಷ. ಆ ವೃಕ್ಷದ ತಳಗಡೆ ಬಂದು ಕುಳಿತವಂಥವರಾಗಿದ್ದಾರೆ ರಾಜರಾಣಿರಿಬ್ಬರು. ಅಶ್ವವನ್ನು ಕಡೆ ಕಟ್ಟಿದ್ರು, ಆಭರಣದ ಗಂಟನ್ನು ಪಕ್ಕದಲ್ಲಿಟ್ಟರು. ಕತ್ತಲೆ ಕವಿದು ಬಿಡ್ತು. ಸೂರ್ಯದೇವ ಮುಳುಗೋದ. ಆ ಕಾರ್ಗತ್ತಲು ಹಕ್ಕಿ ಪಕ್ಷಿಗಳೆಲ್ಲ ಚಿಲಿಪಿಲಿ ಗುಡ್ತಾ ತಮ್ಮ ತಮ್ಮ ಗೂಡುಗಳು ಸೇರ್ತಾ ಇವೆ. ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಚಂದ್ರಹಾಸೆ ಸತ್ಯವ್ರತ ಇದ್ದಾರೆ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲ, ತೊಟ್ಟು ನೀರನ್ನು ಕುಡಿದಿಲ್ಲ, ಹತ್ತಾರು ದಿನ ಮುಗಿದೋಗಿದೆ. ಸ್ವಾಮಿ ಪ್ರಾಣೇಶ್ವರಿ ಮಲಗಿಕೋ ಅಂತ ಅಲ್ಲಲ್ಲಿ ಬಿದ್ದಿದ್ದ ತರಗೆಲೆಯನ್ನು ಗೋರಿ ಗುಡ್ಡೆ ಮಾಡಿಬಿಟ್ಟ. ಯಾರು? ಸತ್ಯವ್ರತ. ಚಂದ್ರಹಾಸೆ ಹೇಳ್ತಾನೆ, ಮಲಿಕಳೆ. ಇಲ್ಲ ಸ್ವಾಮಿ, ನನಗೆ ನಿದ್ರೆ ಬರೋಲ್ಲ, ನೀವು ಮಲಿಕೊಳ್ಳಿ. ತರಗೆಲೆಯ ಹಾಸಿಗೆ ಮೇಲೆ ಯಾವ ಮಹಾರಾಣಿ ಹೊರಗಿ ಆ ಮರದ ಬೇರನ್ನು ದಿಂಬಾಗಿ ಮಲಗಿದ್ದಾಳೆ. ಆ ಹೆಂಡತಿಯೇ ಚಂದ್ರಹಾಸೆಯ ತೊಡೆಯ ಮೇಲೆ ತಲೆ ಇಟ್ಟು ಮಹಾರಾಜ ಸತ್ಯವ್ರತ ಮಲಗಿದ್ದಾನೆ. ಮುಂದೆ ಬರುವ ಕಷ್ಟ ನಿಷ್ಠೂರವೆಲ್ಲ ಸ್ವಪ್ನದಲ್ಲಾಗಲೇ ಕಾಣ್ತಾ ಇವೆ ಇವರಿಗೆ. ಯಾವಾಗ ಸ್ವಪ್ನದಲ್ಲಿ ಕಾಣ್ತಾ ಇವೆಯೋ ನಾಲಿಗೆಯನ್ನು ಕತ್ತರಿಸುವಂತಹ ವೇಳೆ ಬಂತು. ಚೀರಾಡ್ಕೊಂಡು ಮ್ಯಾಲೆ ಕೆದ್ಬಿಟ್ಲು ಚಂದ್ರಹಾಸೆ. ಪ್ರಾಣೇಶ್ವರ ಸ್ವಾಮಿ ಪ್ರಾಣಕಾಂತ. ಮಹಾರಾಜ ತಟ್ಟನೆ ಮೇಲಿದ್ದ ಏಕೆ ದೇವಿ ಏನಾಯಿತೆ? ಏನಿದು ಅಪಶಕುನಗಳು ನೋಡೇ, ಏನಿದು ಅಪಶಕುನಗಳು ನೋಡೇ, ನಾನಿಲ್ಲಿ ಮಲಗಿರೆ ಎನಗೊಂದು ಕಾಣಸಾಯ್ತೋ. ಏನಂದು ತೋರಲೋ ಈ ಪರಿಮಾಯೆ, ರಾಜೇಶ್ವರ, ಏನಂದು ತೋರಾದೋ ಈ ಪರಿಮಾಯೆ, ಏನಿದು ಅಪಶಕುನಗಳು ನೋಡೇ. ಸ್ವಾಮಿ, ಎಡಭುಜ ಒದರುತ್ತಿದೆ ಚೆಲಿಪುದು ಎಡಗಣ್ಣು, ಎಡಭುಜ ಒದರುತ್ತಿದೆ ಚೆಲಿಪುದು ಎಡಗಣ್ಣು, ಏನಿದು ಮಾಯೆಯೋ ನಾನೊಂದನು ತಿಳಿಯೇ, ಏನಿದು ಮಾಯೆಯೋ ನಾನೊಂದನು ತಿಳಿಯೇ, ಏನಿದು ಅಪಶಕುನಗಳೋ ನೋಡೇ. ಸ್ವಾಮಿ, ಎಡಗಣ್ಣು ಎಡಭುಜ ಗಡಗಡ ನಡುಗುತ್ತಾ ಇದೆ, ಮೇಲಾದ ಅಪಶಕನಗಳೇ ಆಗ್ತಾ ಇವೆ. ನಾನೇ ಒಂದು ಕಡೆ, ನೀನೇ ಒಂದು ಕಡೆ ಹಗಲಿದ್ದಂತೆಯೋ ಕಳ್ಳತನದ ಅಪವಾದವನ್ನು ಹೊತ್ತು ನಾಲಿಗೆಯನ್ನು ಕತ್ತರಿಸುವಂಥ ಒಂದು ಕೆಟ್ಟ ಕನಸನ್ನು ಕಂಡು ಸ್ವಾಮಿ, ಅದೇ ನಿಜವೆಂದು ನಾನು ತಿಳಿದು ಚೀರಾಡ್ಬಿಟ್ಟೆ. ದೇವಿ, ಕನಸಲ್ಲಿ ಕಂಡದ್ದನ್ನು ನಿಜ ಅಂತ ತಿಳ್ಕೊಳ್ಳೋತಾನೆ. ಸಂತೈಸಿಕೋ, ಸಂತೈಸಿಕೋ, ನೀನೇನು ಯೋಚನೆ ಮಾಡಬೇಡ, ಮಲಗಿಕೋ, ಎಲ್ಲ ಮುಂದೆ ಒಳ್ಳೆಯದಾಗುತ್ತೆ, ಮಲಗಿಕೋ ಎಂಬುದಾಗಿ ಹೆಂಡತಿಯನ್ನು ಸಂತೈಸಿ ಮಲಗಿಸಿದ ಮಹಾರಾಜ. ಈ ಕಡೆ ಭಗವಂತ ಕಲಿಪುರುಷ ಯೋಚನೆ ಮಾಡ್ದ, ಈ ಅಶ್ವ ಈ ಆಭರಣದ ಗಂಟಿ ಇವರು ಬಳಿ ಇದ್ದರೆ ಇವರು ಚೆನ್ನಾಗೇ ಜೀವನ ಮಾಡ್ತಾರೆ, ಇವೆರಡನ್ನ ನಾನು ಈಗಲೇ ಕಸಿದುಕೊಳ್ಳುವುದು ಸರಿ ಎಂದು ಹೇಳಿ ಎತ್ತಿದನು ತನ್ನ ಸ್ತವ. ಹಸ್ತವನ್ನು ಭಗವಂತ ಈಗಂದ, ಆ ಭೂಮಿ ಢಮ್ ನೆಡ ಭಾಗವಾಗೋಯ್ತು. ಇಟ್ಟಿದ್ದ ಗಂಟು ಮೂಟೆ, ಆಭರಣದ ಗಂಟು, ಕಟ್ಟಿದ್ದ ಅಶ್ವ ಆ ಬಿರುಕಾದ ಭೂಮಿಯೊಳಗೆ ಸಲೀಸಾಗಿ ಇಳಿದು ಯಥಾಸ್ಥಿತಿ ಭೂಮಿ ಸಮನಾಗ್ಬಿಡ್ತು. ಬೆಳಗಾಗುತ್ತಿದೆ, ಅಕ್ಕಿ ಪಕ್ಷಿಗಳೆಲ್ಲ ಚಿಲಿಪಿಲಿ ಅನ್ನುತ್ತಾ ಇದೆ. ಮಹಾರಾಣಿ ಮಹಾರಾಜ ಅವಸರದಿಂದ ಮೇಲೆದ್ದು ಕಟ್ಟಿದ್ದ ಅಶ್ವವನ್ನು ಇಟ್ಟಿದ್ದ ಗಂಟನ್ನು ತೆಗೆದುಕೊಳ್ಳುವುದಕ್ಕೆ ಪಕ್ಕಕ್ಕೆ ತಿರುಗ್ತಾರಂತೆ. ಇಟ್ಟಿದ್ದ ಗಂಟು ಮಾಯ, ಕಟ್ಟಿದ್ದ ಅಶ್ವವು ಮಾಯ, ಶನಿರಾಜ, ಈ ಆಭರಣದ ಗಂಟು ಈ ಅಶ್ವ ಇವರ ಬಳಿ ಇದ್ರೆ ಸುಖವಾದ ಜೀವನ ಮಾಡ್ತೇನೆ, ಅದನ್ನು ಕಿತ್ಕೊಂಡ್ಬಿಟ್ಟಿಯ. ಹುಟ್ಟು ಕುರುಡನ ಕೈಯಲ್ಲಿದ್ದ ಕೋಲನ್ನು ಕಿತ್ತುಕೊಂಡು ದಟ್ಟಡವೆಗೆ ತಳ್ಳಿದಂತೆ ಮಾಡಿಬಟ್ಟಿಯಲ್ಲೋ ನನ್ನಪ್ಪ. ಅಳತೆ ಇಲ್ಲದ ನಿನ್ನ ಮಾಯ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ, ಅಳತೆ ಇಲ್ಲದ ನಿನ್ನ ಮಾಯ. ತನ್ನು ತಾಂಗನೆ ನಿನ್ನ ಮರೆತರೆ ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ. ಅಳತೆ ಇಲ್ಲದ ನಿನ್ನ ಮಾಯ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ.
ಸ್ವಾಮಿ ಕೇಳ್ತಾ ಇದ್ದೀವಿ.
ತನ್ನು ತಾಂಗನೆ ನಿನ್ನ ಮರೆತರೆ ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ. ನಾನು ಎಂಬುದ ಬಿಡಿಸಿದೆ, ನೀನು ಎಂಬುದ, ನಾನು ಎಂಬುದ ಬಿಡಿಸಿದೆ, ನೀನು ಎಂಬುದ ತಿಳಿಸಿದೆ. ಧರ್ಮ ಪಥದಲ್ಲಿ ನಡೆಸಿ ನನ್ನ ಕರ್ಮ ಪಥವ ಅಳಿಸಿದೆ. ಹೌದು, ಧರ್ಮ ಪಥದಲ್ಲಿ ನಡೆಸಿ ನನ್ನ ಕರ್ಮ ಪಥವ ಅಳಿಸಿದೆ, ಕರ್ಮ ಪಥವ ಅಳಿಸಿದೆ, ಕರ್ಮ ಪಥವ ಅಳಿಸಿದೆ. ಅಳತೆ ಇಲ್ಲದ ನಿನ್ನ ಮಾಯ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ, ಅಳತೆ ಇಲ್ಲದ. ತನ್ನು ತಾಂಗನೆ ನಿನ್ನ ಮರೆತರೆ ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ.
ನಾನು ಎಂಬ ಅಹಂಕಾರ ಎಂತಹ ಕೆಟ್ಟದ್ದು ಎಂಬುದನ್ನು ಜಗತ್ತಿಗೆ ತೋರಿಸಿಬಿಟ್ಟೆ ತಂದೆ. ನೀನು ಎಂಬ ನೀತಿ ಎಷ್ಟು ಒಳ್ಳೆಯದು ಅಂತಕ್ಕಂಥದ್ದನ್ನು ನೀನು ಜಗತ್ತಿಗೆ ಸಾರ್ಬಿಟ್ಟೆ ಎಂಬುದಾಗಿ ಹೇಳಿ ಯಾವ ಸತ್ಯವ್ರತ ಚಂದ್ರಹಾಸಿ ಇರುವರು ಆ ಸ್ಥಳವನ್ನು ಬಿಟ್ಟಂತವರಾಗಿ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಭಗವಂತ ಸೂರ್ಯದೇವ ನಡುನೆತ್ತಿ ಮೇಲೆ ಬಂದ್ಬಿಟ್ಟ. ಚಡಪಡಿಸುವಂಥ ಬಿಸಿಲು, ಕಡು ಬಿಸಿಲಿನ ತಾಪ, ತುಂಬಿದ ಗರ್ಭಿಣಿ, ಎರಡು ಜೀವದ ಭಾರವನ್ನು ಹೊತ್ತುಕೊಂಡು ನಡೆಯೋಕ್ಕಾಗ್ತಾ ಇಲ್ಲ. ಪುಟ್ಟ ಪಾದಗಳಿಗೆ ದಟ್ಟವಾದ ಕಲ್ಲು ಮುಳ್ಳುಗಳು ತಾಕಿ ರಕ್ತ ಸೋರ್ತಾ ಇದೆ. ಪ್ರಾಣೇಶ್ವರ ದೇವಿ, ಸ್ವಲ್ಪ ದೂರ ನಡೆ, ಯಾವುದಾದ್ರೂ ಒಂದು ಆಶ್ರಯವನ್ನು ಹುಡುಕೊಳ್ಳೋಣ ಅಂತ ಹೇಳಿ ಆ ಕಡು ಬಿಸಿಲಿನ ತಾಪದಲ್ಲಿ ಹೋಗ್ತಾ ಇದ್ರೆ ಮುಂದೆ ಸತ್ಯವ್ರತ, ಹಿಂದೆ ಚಂದ್ರಹಾಸೆ. ಸ್ವಾಮಿ, ನನ್ನಿಂದ ನಡೆಯೋಕ್ಕಾಗ್ತಾ ಇಲ್ಲ, ಹೇಗಾದ್ರೂ ಮಾಡಿ ನೀನು ಸ್ವಲ್ಪ ದೂರ ನಡೆಯೇ. ನಡೆಯಲಾರೆನ ಕಾಂತ ನಡೆಯಲಾರೆನ. ಹೌದಪ್ಪ. ಪಡಿಯ ಮುಂದಕ್ಕೆ ಇಡಲಾರೆ ನಡೆಯಲಾರೆನ ನಾಥ ನಡೆಯಲಾರೆನ ಕಾಂತ ನಡೆಯಲಾರೆನ ನಡೆಯಲಾರೆನ ಕಾಂತ ನಡೆಯಲಾರೆನ. ಹೊಟ್ಟೆಗನವೋ ಇಲ್ಲ ಹತ್ತಲಾರೆ ಶಿಖರವನ್ನ. ಪ್ರಾಣೇಶ್ವರ ಸ್ವಾಮಿ, ಅಯ್ಯೋ, ಹೊಟ್ಟೆಗನವೋ ಇಲ್ಲ ಹತ್ತಲಾರೆ ಶಿಖರವನ್ನ. ನಡೆಯಲಾರೆನ ನಾಥ ನಡೆಯಲಾರೆನ. ಅಬ್ಬಾ ಕಾಂತ ನಡೆಯಲಾರೆ. ಹತ್ತಾರು ದಿನಗಳಿಂದ ಹೊಟ್ಟೆಗೆ ತುತ್ತು ಅನ್ನ ತಿಂದಿಲ್ಲ ಸ್ವಾಮಿ. ಎರಡು ಜೀವದ ಭಾರವನ್ನು ಹೊತ್ತುಕೊಂಡು ನಾನು ನಡೆಯೋಕ್ಕಾಗ್ತಾ ಇಲ್ಲ, ನಾನು ನಡೆಯೋಕ್ಕಾಗ್ತಾ ದೇವಿ, ಹೇಗಾದ್ರೂ ಮಾಡಿ ಸ್ವಲ್ಪ ದೂರ ನಡಿ, ಸ್ವಲ್ಪ ದೂರ ನಡಿ. ಮುಂದೆ ಮಹಾರಾಜ, ಹಿಂದೆ ಚಂದ್ರಹಾಸೆ ಕುಂಟುತ್ತಾ ಬೀಳುತ್ತಾ ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ ಹೋಗ್ತಾ. ಅಲ್ಲೊಂದು ಆ ಎಡವುಗಲ್ಲು.